ಶ್ರೀರಾಮ್ ಭಟ್ ಗುರೂಜಿಯವರ ಧಾರ್ಮಿಕ ಸಂಸ್ಥೆ ಏರ್ಪಡಿಸುತ್ತಿದೆ ಮಕ್ಕಳ ಪರೀಕ್ಷಾ ಭಯ ನಿವಾರಣೆ ಹಾಗೂ ವಿದ್ಯಾ ಬಲವರ್ಧನೆಗಾಗಿ ಮಂತ್ರಯಂತ್ರಗಳನ್ನೊಳಗೊಂಡ ಒಂದು ವಿಶೇಷ ಕಾರ್ಯಕ್ರಮ. ನಿಮ್ಮ ಮಕ್ಕಳಿಗೆ ಓದು ತಲೆಗೆ ಹತ್ತುತ್ತಿಲ್ಲವಾ? ಸದಾ ಮೊಬೈಲ್ ಗೀಳಿನಲ್ಲಿ ಪುಸ್ತಕವನ್ನೇ ಮುಟ್ಟುತ್ತಿಲ್ಲವಾ? ದುಷ್ಟ ಸಂಘ, ಕೆಟ್ಟ ಚಾಳಿಗಳಿಗೆ ಬಲಿಯಾಗಿದ್ದಾರಾ? ಎಕ್ಸಾಮ್ಸ್ ಹತ್ತಿರ ಬರುತ್ತಿರುವಾಗ ಮಕ್ಕಳ ಬುದ್ಧಿ ಚಾಂಚಲ್ಯಕ್ಕೆ ಹೆತ್ತವರು ಕಂಗಾಲಾಗುವುದು ಸಹಜ. ಇಂಥ ತೊಡಕಿನಿಂದ ನಿಮ್ಮ ಮಕ್ಕಳನ್ನು ಹೊರತರಲಿಕ್ಕೆ ನಿಮ್ಮ ಧಾರ್ಮಿಕ ಸಂಸ್ಥೆ ಒಂದು ವಿಶೇಷ ಮಂತ್ರ ಯಂತ್ರ ಪರಿಹಾರಗಳನ್ನು ಸಿದ್ಧಪಡಿಸಿದೆ. ನಿಮ್ಮ ಮಕ್ಕಳ ವಿದ್ಯಾಸಕ್ತಿ ಹೆಚ್ಚಲಿಕ್ಕೆ, ಬುದ್ಧಿ ಚುರುಕಾಗಲಿಕ್ಕೆ, ನೆನಪಿನ ಶಕ್ತಿ ವೃದ್ಧಿಸಲಿಕ್ಕೆ, ಬಹುಮುಖ ಪ್ರತಿಭಾಶಾಲಿಗಳಾಗಿ ಗೌರವ ಸ್ಥಾನ ತಲುಪಲಿಕ್ಕೆ ಈ ಹೋಮ ಯಂತ್ರ ಪರಿಹಾರ ವಿಶೇಷ ಸಹಕಾರಿಯಾಗುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಅನೇಕ ವರ್ಷಗಳಿಂದ ಅನೇಕ ಮಕ್ಕಳಿಗೆ ಫಲಪ್ರದವಾದ ಈ ವಿಶೇಷ ಕಾರ್ಯವನ್ನು ಸ್ವತಃ ಶ್ರೀರಾಮ್ ಭಟ್ ಗುರೂಜಿಯವರೇ ನಿಮ್ಮ ಮಕ್ಕಳ ವಿದ್ಯೆಯ ಕಾಳಜಿ ವಹಿಸಿ 108 ಸಂಖ್ಯೆಯಲ್ಲಿ ಮೇಧಾ ಸೂಕ್ತ ಪಾರಾಯಣ, ಮೇಧಾ ಸರಸ್ವತಿ ಹವನ, ಧಾರಣಾ ಸರಸ್ವತಿ ಯಂತ್ರವನ್ನು ಮಂತ್ರಿಸಿಕೊಡಲಿದ್ದಾರೆ. ಜನವರಿ 19 ಭಾನುವಾರದಂದು ಧಾರ್ಮಿಕ್ ಯಾಗಶಾಲಾ ಆವರಣದಲ್ಲಿ ಈ ವಿಶೇಷ ಕಾರ್ಯಗಳು ನಡೆಯಲಿವೆ. ಕೇವಲ 108 ಜನರಿಗೆ ಮಾತ್ರವೇ ಅವಕಾಶವಿದೆ. ಆಸಕ್ತರು ಕೂಡಲೇ 9448225544ಕ್ಕೆ ಕರೆ ಮಾಡಿ ನೋಂದಾಯಿಸಿಕೊಳ್ಳಿ.